ಹಾಯ್ ಹಲೋ ನಮಸ್ಕಾರ ಸ್ನೇಹಿತರು, ಏನಾಗ್ತದೆ ಫೈನಲಿ ಸುಮನ ಆಗಮನದೊಂದಿಗೆ ಸಾಧನ ಕತೆ ಮುಗಿಯತ್ತಾ ಏನಾಗುತ್ತೆ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಮನೆಯವರೆಲ್ಲರೂ ಕೂಡ ಫುಲ್ ಖುಷಿಯಾಗಿದ್ದಾರೆ. ಈ ಕಡೆ ರಾಜು ಜೊತೆ ಸುಭಾಷ್ ಮಾತಾಡ್ತಿದ್ದಾನೆ. ಈ ಕಡೆ ರಾಜು ಅಂತೂ ಸುಭಾಷ್ ಕಾಲೇ ಮಾಡಲ್ಲ, because ಅವನ ಮೇಲೆ ಅಪ್ಪ ಕೈ ಮಾಡಿದ್ದಾರೆ, ಖಂಡಿತ ನನ್ನನ್ನು ದೂರ ಮಾಡ್ತಾನೆ ಅಂತ ಅಂದ್ಕೊಂಡು ಹೆದರ್ಕೊಂಡಿದ್ರೆ ಈ ಕಡೆ ಸುಭಾಷ್ ಖುಷಿ ವಿಷಯನ ಹೇಳೋದಕ್ಕೆ ಕಾಲ್ ಮಾಡಿದ್ರೆ, ಯಾಕೆ ಸುಭಾಷ್ ನನ್ನನ್ನು ದೂರ ಮಾಡ್ತೀನಿ ಅಂತ ಹೇಳೋದಕ್ಕೆ ಕಾಲ್ ಮಾಡಿದ್ಯಾ? ಅಪ್ಪ ಏನೋ ಕೋಪದಲ್ಲಿ ಆ ರೀತಿ ಮಾಡಿಬಿಟ್ರು, ದಯವಿಟ್ಟು ನನ್ನ ದೂರ ಮಾಡಬೇಡ ಸುಭಾಷ್ ಅಂತ ರಿಕ್ವೆಸ್ಟ್ ಮಾಡ್ಕೋತಿದ್ರೆ, ಏನು ಮಾತಾಡ್ತಿದ್ಯಾ, ನಮ್ಮಿಬ್ಬರು ಪ್ರೀತಿ ಅಷ್ಟು ಪೊಳ್ಳು ಅಂತ ಅನ್ಕೊಂಡಿದ್ಯಾ? ನಿಮ್ಮಪ್ಪ ಹೊಡೆದ ಮಾತ್ರಕ್ಕೆ ನಾನು ಅದನ್ನು ಸೀರಿಯಸ್ ಆಗಿ ತಗೋತೀನಿ ಅಂತ ಅನ್ಕೊಂಡಿದ್ದೆ. ಸಿಚುವೇಶನ್ ಉಲ್ಟಾಗಿ ಅಪ್ಪ ನನಗೆ ಹೊಡ್ತಿದ್ರೆ ಅಥವಾ ನಿನಗೆ ಅಪ್ಪ ಹೊಡ್ತಿದ್ರೆ ನೀನು ಕೂಡ ಇದೇ ರೀತಿ ನನ್ನ ದೂರ ಮಾಡಿಬಿಡು ಅಂತ ಹೇಳ್ತಿದ್ಯಾ? ಇಲ್ಲ ತಾನೆ. ಅಂದಮೇಲೆ ನನ್ನ ಪ್ರೀತಿ ಯಾವತ್ತಿದ್ರು ಗಟ್ಟಿ, ನೀನು ಹೇಳೋ ರೀತಿ ಪೊಳ್ಳಲ್ಲ, ನಾನು ಯಾಕೆ ನಿನ್ನನ್ನು ದೂರ ಮಾಡ್ಕೊಳ್ಳಿ ಅಂತ ಮಾತುಗಳೇ ಬರೋದಿಲ್ಲ. I love you ಅಂತ ಹೇಳ್ತಿದ್ದಾನೆ. ಇದರಿಂದ ರಾಜಿಗೆ ಹೋದ್ ಜೀವ ವಾಪಸ್ ಬಂದೋಗಾಗುತ್ತೆ. Thank you Subhash ಅಂತ ಹೇಳ್ತಿದ್ರೆ ಈ ಕಡೆ ಅಕ್ಕ ಕಾಣಿಸ್ತಿಲ್ಲ ಅಂತ ಅವಾಗ ಗಾಬರಿ ಆಗ್ತಿದ್ರೆ, ಅಕ್ಕನ ಯೋ ಬಗ್ಗೆ ಯೋಚನೆ ಮಾಡಬೇಡ, ಅದಕ್ಕೆ ನಾ ಅಣ್ಣ ಕರ್ಕೊಂಡು ಬರ್ತಿದ್ದಾರೆ, ಅದಕ್ಕೆ ಆರಾಮಾಗಿದ್ದಾರೆ, ಮನೆಯವರೆಲ್ಲರೂ ಕೂಡ ಅವ್ರಿಗೋಸ್ಕರನೇ ವೇಟ್ ಮಾಡ್ತಿದ್ದಾರೆ, ನೀನು ಕೂಡ ಅಪ್ಪನ ಅಂಕಲ್ನ ಕರ್ಕೊಂಡು ಮನೆಗೆ ಬಂದ್ಬಿಡು ಅಂದಾಗ ಅಪ್ಪನ ಅಷ್ಟೆಲ್ಲ ಮಾಡಿದ್ದಾರೆ, ಮನೆಗೆ ಕರ್ಕೊಂಡು ಬರೋದಾ ಅಂದಾಗ ಅಯ್ಯೋ ಏನೋ ಕೋಪದಲ್ಲಿ ಆ ರೀತಿ ಮಾತಾಡಿ ಮಾತಾಡಿರ್ತಾರೆ ಮಾಡಿರ್ತಾರೆ, ಅದನ್ನೆಲ್ಲ ಮನ್ಸು ಕಚ್ಕೊಳ್ಳೋಕ್ಕಾಗತ್ತಾ? ನಮ್ಮ ಮನೇಲಿ ಯಾರು ಕೂಡ ಅದನ್ನೆಲ್ಲ ಮನ್ಸು ಕಚ್ಕೊಂಡೇ ಇರೋದಿಲ್ಲ, ನೀನು ಸುಮ್ಮನೆ ಕರ್ಕೊಂಡು ಬಾ, ಅವ್ರಿಗೂ ಕೂಡ ಖುಷಿ ಆಗುತ್ತೆ, ಅದಕ್ಕೆ ಜೊತೆ ಮಾತಾಡಿದಾಗ ಅವರೇ ಸಮಾಧಾನ ಆಗ್ತಾರೆ ಅಂತ ಹೇಳ್ತಾನೆ. ಇದರಿಂದ ರಾಜಿಗೆ ತುಂಬಾನೇ ಖುಷಿ ಆಗುತ್ತೆ. ನಂತರ ಈ ಕಡೆ ಸುಮನಾನ ಕರ್ಕೊಂಡು ಮನೆಗೆ ಬರ್ತಿದ್ರೆ ಆ ವಿಷಯ ಗೊತ್ತಾಗ್ತಿದ್ದಂಗೆ ಮನೆಯಲ್ಲೆಲ್ಲರೂ ಕೂಡ ಖುಷಿ ಪಡ್ತಿದ್ದಾರೆ. ಅದರಲ್ಲೂ ಮಾವ ಅತ್ತಿಗಂತೂ ಫುಲ್ ಖುಷಿ ಆಗ್ತಿದ್ರೆ, ಇಲ್ಲಿ ಸಾಧನ ಮತ್ತೆ ಜಾನುಗಂತೂ ಉರ್ದು ಹೋಗ್ತದೆ, ಏನಪ್ಪ ಇದು ಯಾಕೆ ಈ ರೀತಿ ಆಗ್ತದೆ ಅಂತ. ಅಷ್ಟರಲ್ಲಿ ಈ ಕಡೆ ನನ್ನ ಸೊಸೆ ಮನೆಗೆ ಬರ್ತಿದ್ದಾಳೆ ಅಂತ ಕೇಶವ ಪ್ರಸಾದ್ ಹೇಳ್ತಿದ್ರೆ, ಹೌದೌದು ಅನಿಷ್ಟನೇ ಮನೆಗೆ ಒಪ್ಕರಿಸ್ಕೊಂಡ್ಬಿಡ್ತು, ಅವಳು ಈ ಮನೆಗೆ ಬಂದಾಗಿಂದ ಒಂದಲ್ಲ ಒಂದು ಅನಾಹುತ ಆಗ್ತಾನೆ ಇದೆ, ನಿಮ್ಮನ್ನ ಆಚೆ ಕರ್ಕೊಂಡು ಹೋದ್ಲು ಒಂದು ಅನಾಹುತ ಆಯ್ತು, ಅಣ್ಣ ಮೇಲಿಂದ ಬಿದ್ದೋಗ್ತಿದ್ದ, ಹೀಗೆ ಅವತ್ತು ಮಗುನೇ ಸಾಯಿಸ್ಬಿಟ್ಲು, ಇವಳು ಬಂದಾಗಿಂದ ಬರೀ ಅನಿಷ್ಟನೇ ಹೊರತು ಇವಳಿಂದ ಒಳ್ಳೇದೇನಾಗಿದೆ, ಏನು ಕೂಡ ಒಳ್ಳೇದೇ ಆಗಿಲ್ಲ ಅಂತ ಜಾನು ಹೇಳ್ತಿದ್ರೆ ಅಪ್ಪ ರೇಗ್ ಬರ್ತಾರೆ, ನಿನ್ನ ಅತಿಯಾದ ಮಾತುಗಳನ್ನ ನನ್ನ ಮುಂದೆ ಆಡೋಕೆ ಬರಬೇಡ, ಮಾತನ್ನ ಹಿಡ್ತದಲ್ಲಿ ಇಟ್ಕೊಂಡು ಮಾತಾಡು, ನನ್ನ ಸೊಸೆ ಬಂದ ಮೇಲೆ ಈ ರೀತಿ ನೋವು ಮಾಡಿದ್ರೆ ಖಂಡಿತ ಅವ್ರಿಗೆ ಗ್ರಹಚಾರ ಬಿಡಿಸ್ಬಿಡ್ತೀನಿ, ಅವ್ರ ಕತೆ ಬೇರೆನೇ ಆಗ್ಬಿಡುತ್ತೆ ಅಂತ ಕೇಶವ ಪ್ರಸಾದ್ ಎಚ್ಚರಿಕೆ ಕೊಡ್ತಿದ್ದಾರೆ. ಇದರಿಂದ ಸಾಧನ ಜಾನುಗೆ ಶಾಕ್ ಆಗ್ತದೆ, ಏನಪ್ಪ ಇದು ಇಷ್ಟು ಮಟ್ಟಿಗೆ ಬ್ಯಾಟಿಂಗ್ ಮಾಡ್ತಿದ್ದಾರೆ ಇಲ್ಲಿ ಕೇಶವ ಪ್ರಸಾದ್ ಅಂತ. ಜೊತೆಗೆ ಆಗೋದಕ್ಕೆಲ್ಲ ಶನೀಶ್ವರನ ಕಾರಣ ಅನ್ನೋ ರೀತಿ ಎಲ್ಲದಕ್ಕೂ ನನ್ನ ಸೊಸೆನೇ ಕಾರಣ ಮಾಡಬೇಡಿ, ಅದಕ್ಕದೇ ಆಗಿರುತ್ತೆ, ಅದಕ್ಕೆಲ್ಲ ನನ್ನ ಸೊಸೆನ ಯಾಕೆ ಕಾರಣ ಮಾಡ್ತಿದ್ದೀರಾ ಅಂತ ಪ್ರಶ್ನೆ ಮಾಡ್ತಿದ್ದಾರೆ. ನನ್ನ ಸೊಸೆ ಬಂದಮೇಲೆ ಯಾರು ಕೂಡ ಈ ರೀತಿ ವಿನಾಕಾರಣ ಅವಳ ಮುಂದೆ ವರ್ತನೆ ಮಾಡಬಾರ್ದು ಅಂತ ಹೇಳ್ತಾರೆ. ಅಷ್ಟರಲ್ಲಿ ಇಲ್ಲಿ ಸುಮನಾನ ಕರ್ಕೊಂಡು ಬಂದೇ ಬಿಡ್ತಾರೆ ತೀರ್ಥ. ನಂತರ ಈ ಕಡೆ ಮಂಗಳಾರತಿ ಆರತಿನ ತೆಗೆದು ತನ್ನ ಸೊಸೆನ ಒಳಗಡೆ ಬರ್ಮಾಡ್ಕೊತಿದ್ದಾರೆ. ಏನಾಯ್ತಮ್ಮ, ನನ್ಗೆ ತುಂಬಾನೇ ಖುಷಿ ಆಗ್ತದೆ, ನಾನು ಹೋದ್ ಜೀವ ವಾಪಸ್ ಬಂದಾಗ ಆಗ್ತದೆ ಅಂತ ಅಪ್ಕೊಂಡು ಪ್ರೀತಿ ಮಾಡ್ತಿದ್ದಾರೆ, ಪ್ರೀತಿಯಿಂದ ಮಾತಾಡ್ತಿದ್ದಾರೆ ಇಲ್ಲಿ ಅತ್ತೆ ಕೂಡ. ನಂತರ ಮಾವನ ಹತ್ರ ಹೋಗಿ ಆಶೀರ್ವಾದ ತಗೋತಾರೆ. ಏನಮ್ಮ ಆಗಿತ್ತು, ಹೇಗಮ್ಮ ನೀನು ಅಂತ ದುಷ್ಟರ ಕೈಗೆ ಸಿಕ್ಕಾಕೊಂಡೆ ಅಂದಾಗ, ಅಪ್ಪ ನಾನು ಮನೇಲಿದ್ದೆ ಮಾವ, ಆಗ ಯಾರು ನಿಮ್ಮ ದ್ವೇಷಗಳು ಏನೋ ಮಾಡ್ತಿದ್ದಾರೆ, ಅದ್ರ ಬಗ್ಗೆ ನೀವು ತಿಳ್ಕೋಬೇಕು ಅಂದರೆ ಈಗಲೇ ನನ್ನನ್ನು ಬಂದು ಭೇಟಿ ಮಾಡಿ ಅಂತ ಹೇಳಿದ್ರು. ನಾನು ನಂಬ್ಕೊಂಡು ಹೋದೆ, ಆದರೆ ಆ ನಂತರ ಕಿಡ್ನಾಪ್ ಮಾಡಿಬಿಟ್ರು ಅಂದಾಗ ಯಾರು ಇರ್ಬೋದು ಅದು ಅಂದಾಗ ಗೊತ್ತಾಗ್ತಿಲ್ಲ ಅಪ್ಪ ಅಂತ ಹೇಳ್ತಾರೆ. ನನ್ಗ್ಯಾಕೋ ಅದು ಕಾತ್ಯಾಯನಿ ಅತ್ತನೇ ಇರಬೇಕು ಅಂತ ಅನ್ನಿಸ್ತದೆ ಅಂತ ಜಾನು ಹೇಳ್ತಿದ್ರೆ ಇನ್ಯಾರು ಮಾಡ್ತಾರೆ ಇದನ್ನೆಲ್ಲ ಅಂದಾಗ ಕಾತ್ಯಾಯನಿನೇ ಆಗಿದ್ರೆ ಏನು ಮಾಡ್ತೀರಪ್ಪ ಅಂತ ಕೇಳ್ತಿದ್ದಾಳೆ ಜಾನು. ಕಾತ್ಯಾಯನಿ ಆಗಿದ್ರೆ ಖಂಡಿತ ಅವಳನ್ನಂತೂ ನಾನು ಸುಮ್ಮನೆ ಬಿಡೋದಿಲ್ಲ. ನನ್ನ ಸೊಸೆಗೆ ಈ ರೀತಿ ಮಾಡೋದಕ್ಕೆ ಅವಳಿಗೆ ಎಷ್ಟು ಧೈರ್ಯ ಇರಬೇಕು. ವಿನಾಕಾರಣ ಮಿತಿಮೀರಿ ಈ ರೀತಿ ವರ್ತನೆ ಮಾಡಿದ್ರೆ ನಾನಂತೂ ಸುಮ್ಮನಿರೋನಲ್ಲ ಅಂತ ಹೇಳಿ ಕೇಶವಪ್ರಸಾದ್ ತಂಗಿ ವಿರುದ್ಧನೇ ಮಾತಾಡ್ತಿದ್ದಾರೆ. ನಂತರ ಅಪ್ಪ ಇನ್ನೂ ಕೂಡ ಯಾರು ಅಂತ ಗೊತ್ತಾಗ ಗೊತ್ತಾಗಿಲ್ಲ, ಕಾತ್ಯಾಯನಿ ಚಿಕ್ಕಮ್ಮ ಇರ್ಬೋದು ಅಂತ ನಾನು ಅನ್ಕೊಂಡಿದ್ದೀನಿ. ಜೊತೆಗೆ ಪೊಲೀಸವ್ರು ಕೂಡ ಇನ್ವೆಸ್ಟಿಗೇಟ್ ಮಾಡ್ತಿದ್ದಾರೆ ಅಂತ ಹೇಳ್ತಾರೆ. ಆ ರೌಡಿಗಳು ತಪ್ಪಿಸ್ಕೊಂಡ್ಬಿಟ್ರು, ಹಾಗಾಗಿ ಅವ್ರನ್ನ ಹುಡುಕ್ತಿದ್ದಾರೆ, ಖಂಡಿತ ಆದಷ್ಟು ಬೇಗ ಸಿಗ್ತಾರೆ ಅಂತ ಹೇಳ್ತಿದ್ರೆ ಈ ಕಡೆ ಸಾಧನಾಗೆ ಭಯ ಶುರುವಾಗಿದೆ. ಯಾಕಂದ್ರೆ ಅಲ್ಲಿ ಮಾಡಿರೋದು ಸಾಧನ, ಆದ್ರೆ ಅದು ಕಾತ್ಯಾಯನಿ ಮೇಲೆ ಹೋಗ್ತದೆ. ನಂತರ ಇಲ್ಲಿ ದಿನೇ ಐದು ದಿನಗಳು ಒಂದೇ ಸಮನೆ ಕಳೆದ್ಬಿಡುತ್ತೆ. ಮೊದಲನೇ ದಿನ ಪೂಜೆ ಮಾಡ್ತಾಳೆ. ಪೂಜೆ ಮಾಡಿ ಅತ್ತೆಗೆ ಅತ್ತೆ ಮಾವನ ದೇವಸ್ಥಾನ ಕರ್ಕೊಂಡು ಬೇ ಹೋಗ್ಬೇಕು ಅಂತ ಕೇಳಿದಾಗ ಇವತ್ತೆಲ್ಲ ನಾಳೆ ಅಂತಾರೆ. ಆ ಕಡೆ ಎರಡನೇ ದಿನ ಜಾನು ಏನೋ ಮಾಡ್ತೀನಿ, ಹೊಸ ಪ್ಲಾನ್ ಮಾಡ್ತೀನಿ, ಆ ಸುಮ್ಮನಾಗೆ ಬುದ್ಧಿ ಕಲಿಸ್ತೀನಿ, ಮಾನಸಿಕವಾಗಿ ಏಟ್ ಕೊಡ್ತೀನಿ, ಅದ್ರ ಮುಖಾಂತರ ಅವಳನ್ನ ಸೋಲಿಸ್ತೀನಿ ಅಂದ್ರಲ್ಲ, ಅದಕ್ಕೆ ಏನು ಮಾಡ್ತಿದ್ರ ಅಂದಾಗ ಖಂಡಿತ ಪ್ಲಾನ್ ವರ್ಕೌಟ್ ಆಗ್ತದೆ, ಖಂಡಿತ ಅದನ್ನ ಮಾಡೇ ಮಾಡ್ತೀನಿ, ಅದು ಮಾಡ್ತಿದ್ದಾಗೆ ಖಂಡಿತ ಅವಳು ಸೋಲೋದಲ್ಲ ಸತ್ತೋಗ್ತಾಳೆ ಅಂತ ಸಾಧನ ಹೇಳ್ತಾರೆ. ಹಾಗೆ ಮೂರನೇ ದಿನ ಬರುತ್ತೆ. ಈ ಕಡೆ ಕಾತ್ಯಾನಿ ಅತ್ತೆನ ಹುಡುಕ್ಬೇಕು ಅನ್ನೋದು, ಆದ್ರೆ ಮನೆಯಿಂದ ಈಗಲೇ ಆಚೆ ಕಳ್ಸಲ್ಲ, ಏನ್ ಮಾಡೋದು ಅಂತ ಅರ್ಥ ಆಗ್ತಿಲ್ಲ ಅಂತ ಪಂಚಾಂಗದ ಜೊತೆ ಹೇಳ್ತಿರೋದು. ಹೀಗೆ ನಾಲ್ಕನೇ ದಿನ ಬರುತ್ತೆ, ಐದನೇ ದಿನ ಬರುತ್ತೆ. ಪಂಚಾಂಗ ಬಂದಿದ್ದೆ, ತರಕಾರಿ ತರೋಕ್ ಹೋಗಿ ಮಾರ್ಕೆಟಿಂದ ಬಂದಿದ್ದೆ, ಖುಷಿಯಿಂದ ಖುಷಿ ವಿಷಯ ಹೇಳ್ತೀನಿ ಅಂದಾಗ ಇಷ್ಟು ದಿನಗಳ ನಂತರ ಖುಷಿ ವಿಷಯ ಕೇಳಿಸ್ಕೊತಿರೋದು ತುಂಬಾನೇ ಖುಷಿ ಆಗ್ತದೆ ಅಂತ ಹೇಳಿ
ಅನ್ನ ಅನ್ನ ಮಾಡಿಲ್ಲ.
ತುಂಬಾನೇ ಖುಷಿ ಆಗ್ತದೆ. ಏನೋಣ ಅಂತ ಹೇಳಿದಾಗ ಅಯ್ಯೋ ಅದ ಕಾತ್ಯಾಯನಿ ಚಿಕ್ಕಮ್ಮನ ಮನೆ ಗೊತ್ತಾಯ್ತು. ನಾನು ತರಕಾರಿ ಮಾರ್ಕೆಟ್ಗೆ ಹೋದಾಗ ಅವ್ರನ್ನೂ ನೋಡಿದೆ, ಫಾಲೋ ಮಾಡ್ಕೊಂಡು ಹೋದೆ, ಅವ್ರು ಎಲ್ಲಿದ್ದಾರೆ ಅಂತ ಮನೆ ಗೊತ್ತಾಯ್ತು ಅಂದಾಗ ನಿಮ್ಗೆ ಹೇಗೆ ಕೃತಜ್ಞತೆ ಹೇಳಬೇಕು ಅಂತ ಗೊತ್ತಾಗ್ತಿಲ್ಲ ಅಂದಾಗ ಏನಮ್ಮ ನಿಂದನ್ನೆಲ್ಲ ಬಿಟ್ಟು ಒಂದು ಅಣ್ಣ ತಂಗಿನ ಒಂದು ಮಾಡಬೇಕು ಅಂತ ದೊಡ್ಡ ಮನಸ್ಸನ್ನ ತೋರಿಸ್ತಿರೋ ನಿನಗೆ ಒಂದು ಸಣ್ಣ ಸಹಾಯ ಮಾಡೋದ್ರಿಂದ ಅದರಿಂದ ನನಗೇನು ಕೃತಜ್ಞತೆ ಅಂತ ಪಂಚಾಂಗ ಹೇಳ್ತಿದ್ದಾರೆ. ಮೊದಲು ಹೋಗಬೇಕು, ಆದರೆ ಸಾಹೇಬ್ರು ನನ್ನ ಈಗಲೇ ಹೋಗೋದಕ್ಕೆ ಬಿಡೋದಿಲ್ಲ, ಏನು ಮಾಡಬೇಕು ಅಂತ ಅರ್ಥ ಆಗ್ತಿಲ್ಲ ಅಂತ ಹೇಳ್ತಿದ್ದಾಳೆ. ನಂತರ ಈ ಕಡೆ ಮನೆಗೆ ತೀರ್ಥ ಬರ್ತಿದ್ದಾಗೆ ರೂಮಲ್ಲಿರ್ತಾರೆ. ಅಲ್ಲಿಗೆ ಸುಮನಾ ಬಂದಿದ್ದೆ, ರೆಡಿಯಾಗಿ ಕಾತ್ಯಾಯನಿ ಚಿಕ್ಕಮ್ಮನ ನೋಡಬೇಕು ಅಂತ ಹೋಗ್ತಿದ್ರೆ ಈ ಕಡೆ ತೀರ್ಥ ಬಂದಿದ್ದೆ, ಎಲ್ಲಿಗೆ ಹೋಗ್ತಿದ್ರ ಅಂತ ಕೇಳ್ತಿದ್ರೆ ಅದು ನಿಮಗೆ ವಿಚಾರ ಆಗ್ಬೋದು, ಕಾತ್ಯಾಯನಿ ಚಿಕ್ಕಮ್ಮನ ಮನೆ ಎಲ್ಲಿದೆ ಅಂತ ಪಂಚಾಂಗ ನೋಡ್ಕೊಂಡು ಬಂದಿದ್ದಾರೆ, ಹಾಗಾಗಿ ಎಲ್ಲಿದೆ ಅಂತ ತಿಳ್ಕೊಂಡು ಅವ್ರ ಮನೆಗೆ ಹೋಗ್ತಿದ್ದೇನೆ ಅಂತ ಹೇಳಿದಾಗ ನೋಡಿ ನಾನು ನಿಮಗೆ ಮಾತು ಕೊಟ್ಟಿದ್ದೇನೆ, ಯಾವುದೇ ಕಾರಣಕ್ಕೂ ಕಾತ್ಯಾಯನಿ ಚಿಕ್ಕಮ್ಮನ ಮತ್ತು ಅಪ್ಪನ ಬಂದ್ ಮಾಡೋದಕ್ಕೆ ನಾನು ನಿಮಗೆ ಅಡ್ಡಿ ಬರುವುದಿಲ್ಲ ಅಂತ. ಹಾಗಂತ ಈಗಲೇ ಹೋಗೋದು ಚೆನ್ನಾಗಿ ಕಾಣಿಸ್ತಿಲ್ಲ ಅನ್ಸುತ್ತೆ, ಇದನ್ನು ಕಾತ್ಯಾಯನಿ ಚಿಕ್ಕಮ್ಮನೇ ಮಾಡಿಸಿರ್ಬೋದು ಅನ್ನೋ ಅನುಮಾನ ಇದೆ, ಜೊತೆಗೆ ನಿಮ್ಮ ಮೇಲೆ ಅಟ್ಯಾಕ್ ಆಗಿದೆ, ಈಗಲೇ ಹೊರಗಡೆ ಹೋಗೋದು ಚೆನ್ನಾಗಿ ಕಾಣಿಸೋದಿಲ್ಲ ಅಂದಾಗ ಕಾತ್ಯಾಯನಿ ಚಿಕ್ಕಮ್ಮ ಅಂತೂ ಇದನ್ನು ಮಾಡಿರೋಕೆ ಸಾಧ್ಯನೇ ಇಲ್ಲ, ನೀವು ದಯವಿಟ್ಟು ಯಾರೇ ಹೇಳಿದ್ರು ಕೂಡ ಅದನ್ನಂತೂ ನಂಬಲೇಬೇಡಿ ಅಂತ ಸುಮನಾ ಹೇಳ್ತಾಳೆ. ಆದರೂ ಕೂಡ ನೀವು ಹೋಗೋದು ನನಗೆ ಯಾಕೋ ಭಯ ಆಗ್ತದೆ, ನಾನು ಕೂಡ ಬರ್ತೀನಿ ಅಂದಾಗ ಪ್ಲೀಸ್ ದಯವಿಟ್ಟು ನೀವು ಬೇಡಿ, ಪಂಚಾಂಗಣ ನನ್ನ ಜೊತೆ ಬರ್ತಿದ್ದಾರೆ, ನಾನೇನು ಒಬ್ಬನೇ ಹೋಗ್ತಿಲ್ಲ ಅಂದಾಗ ಅರ್ಧ ಗಂಟೆ ಒಳಗೆ ಬರಬೇಕು ಅಂದಾಗ ಪ್ಲೀಸ್ ಒನ್ ಅವರಲ್ಲಿ ಬರ್ತೀನಿ ಅಂತ ಹೇಳಿ ಪೂಸಿ ಮಾಡ್ತಾರೆ. ಸರಿ ಆಯಿತು, ಒನ್ ಅವರಲ್ಲಿ ಬರಲಿಲ್ಲ ಅಂದರೆ ನೀವೆಲ್ಲಿದ್ರು ಅಲ್ಲಿಗೆ ನಾನೇ ಹುಡ್ಕೊಂಡು ಬರಬೇಕಾಗತ್ತೆ ಅಂತ ತೀರ್ಥ ಹೇಳ್ತಾರೆ.
ನಂತರ ಈ ಕಡೆ ಸರಿ ಅಂತ ಹೋಗ್ಬೇಕಾದ್ರೆ ಒಂದು ಮುತ್ತು ಕೊಡ್ರಿ, ಇವತ್ತೇನಾದ್ರು ಒಂದು ಮುತ್ತು ಕೊಡಲಿಲ್ಲ ಅಂದರೆ ನೀವು ಎರಡು ಮುತ್ತನ್ನ ಸಾಲವಾಗಿ ಬಡ್ಡಿ ಸಮೇತ ಕೊಡಬೇಕಾಗತ್ತೆ, ನಾಳೆ ಎರಡು ಮುತ್ತಾಗುತ್ತೆ, ಅದಕ್ಕೆ ಬಡ್ಡಿ ಕೂಡ ಕೊಡಬೇಕಾಗತ್ತೆ ಅಂದಾಗ ಸರಿ ಆಯಿತು ಅಂತ ಬಂದಿದ್ದೆ. ಒಂದು ರೊಮ್ಯಾಂಟಿಕ್ ಸೀನ್ ಕ್ರಿಯೇಟ್ ಆಗುತ್ತೆ, ಅದಕ್ಕೆ ಸರಿಯಾಗಿ ಪಂಚಾಂಗ ಮಧ್ಯೆ ಬರ್ತಾರೆ. ಹೌದು, ಆಗ ಚಿಟ್ಟೆ ಈಗ ಪಂಚಾಂಗ ನನ್ನ ಕತೆ ಅಂತೂ ಇದೇ ಆಗೋಯ್ತು ಅಂತ ಹೇಳ್ತಾರೆ. ನಂತರ ಪಂಚಾಂಗದ ಜೊತೆ ಇಲ್ಲಿ ಸುಮನ ಹೊರಗಡೆ ಕಾತ್ಯಾಯನಿ ಚಿಕ್ಕಮ್ಮನ ಮನೇನ ಹುಡ್ಕೊಂಡು ಹೋದ್ರೆ ಈ ಕಡೆ ಸಾಧನಾನ ಕೇಶವ ಪ್ರಸಾದ್ ಅವರು ಆಫೀಸ್ಗೆ ಹೋಗ್ಬೇಡ ಅಂತ ಹೇಳಿರ್ತಾರೆ. ಇದರಿಂದ ಸಾಧನಾಗೆ ಟೆನ್ಷನ್ ಶುರುವಾಗಿದೆ. ಏನಪ್ಪಾ ಇದು, ಯಾಕೆ ಮಾವ ನನ್ನನ್ನು ಆಫೀಸ್ಗೆ ಹೋಗ್ಬೇಡ ಅಂತ ಹೇಳಿದ್ದಾರೆ, ಏನಾಗಿರ್ಬೋದು ಅಂತದ್ದು ಅಂತ ಅನ್ಕೊಂಡಿದ್ದೆ. ಮಾವನ ಬಂದು ಪ್ರಶ್ನೆ ಮಾಡ್ತಿದ್ರೆ, ಯಾಕೆ ಮಗ ನಾನು ಆಫೀಸ್ಗೆ ಹೋಗ್ಬಾರ್ದು ಅಂತದ್ದು ಏನಿದೆ ಅಂತ ಕೇಳಿದಾಗ ನಾನು ಹೇಳಿದ್ನ ಅಂದಾಗ ಹೌದು ನಾನೇ ಹೇಳಿದ್ದು, ಸುಭಾಷ್ ಯಾರನ್ನೂ ಕರ್ಕೊಂಡು ಬರ್ತೀನಿ ಅಂತ ಹೇಳಿದಾನೆ, ಅದಕ್ಕೋಸ್ಕರ ಆಫೀಸ್ಗೆ ಹೋಗ್ಬಾರ್ದು, ಏನೋ ಮಾತಾಡಬೇಕು ಅಂತಿದ್ದಾನೆ ಅಂತ ಹೇಳ್ತಾರೆ. ಸುಭಾಷ್ ಏನಾದರೂ ಚಾಡಿ ಹೇಳ್ತಿದ್ದಾನ, ನಾನು ಅವನಿಗೆ ಅವಮಾನ ಮಾಡ್ತಿರೋ ವಿಷಯ ನಾನು ಅವರು ತಿಳಿಸ್ಬಿಡ್ತಿದ್ದಾನೆ ಅಂತ ಸಾಧನ ಅನ್ಕೋತಾರೆ. ಖಂಡಿತ ಅದನ್ನೆಲ್ಲ ಮಾಡೋದಕ್ಕೆ ಸಾಧ್ಯನೇ ಇಲ್ಲ, ಆ ರೀತಿ ಮಾಡಬೇಕು ಅಂದಿದ್ರೆ ಖಂಡಿತ ಅವನು ಇವತ್ತು ಮಾಡ್ತಿರ್ಲಿಲ್ಲ, ಅವತ್ತೇ ಮಾಡ್ತಿದ್ದ ಅಂತ ಅನ್ಕೋತಾರೆ. ಅಶ್ವಿನಿ ತೀರ್ಥ ಬಂದಿದ್ದೆ, ಅದಕ್ಕೆ ಅದು ಸುಭಾಷ್ ಯಾರನ್ನೂ ಇನ್ವೆಸ್ಟರ್ನ ಕರ್ಕೊಂಡು ಬರ್ತೀನಿ ಅಂತ ಹೇಳಿದಾನೆ, ಹಾಗಾಗಿ ಮಾತಾಡಬೇಕಾಗಿದೆ, ಅವನು ನಿಮಗೆ ಅದ್ರ ಬಗ್ಗೆ ಹೇಳಲಿಲ್ವಾ ಅಂತ ಕೇಳಿದಾಗ ಹಾ ಹೇಳ್ದ, ಆದರೆ ಇವತ್ತೇ ಅಂತ ಹೇಳಲಿಲ್ಲ ಅಂತ ಹೇಳ್ತಾರೆ ಸಾಧನ. ನಂತರ ಮನಸ್ಸಲ್ಲಿ ಮಹೇಶ್ ಹೇಳಿದ ನಿಜನೇ ಆಯ್ತಲ್ಲ, ನನಗೆ ಕಾಣ್ದಾಗ ಇನ್ವೆಸ್ಟರ್ನ ಮನೆಗೆ ಕರ್ಕೊಂಡು ಬರ್ತೀನಿ ಅಂತ ಹೇಳಿದಾನೆ, ಏನಪ್ಪ ಮಾಡೋದು ಈಗ, ಇನ್ವೆಸ್ಟರ್ನ ಕರ್ಕೊಂಡು ಬಂದು ಇವರೆಲ್ಲ ಒಪ್ಕೊಂಡ್ಬಿಟ್ರೆ ಖಂಡಿತ ನನ್ನ ಕೈ ತಪ್ಪೋಗುತ್ತಲ್ಲ, ಏನೋ ತಪ್ಪು ಮಾಡ್ತಿದ್ದಾನಲ್ಲ, ಯಾವ ಏನಾದರೂ ಮಾಡಿ ಇದನ್ನು ತಡೀಲೇಬೇಕು ಅಂತ ಸಾಧನ ಟ್ರೈ ಮಾಡ್ತಿದ್ದಾಳೆ. ಹಾಗಿದ್ರೆ ಸುಭಾಷ್ ಕರ್ತು ಕರ್ಕೊಂಡು ಬರ್ತಿರೋ ಇನ್ವೆಸ್ಟರ್ ಬೇರೆ ಯಾರು ಅಲ್ಲ, ಹಾಸಿನಿ ಕಾತ್ಯಾಯನಿಯ ಅವರ ಮಗಳು. ಆದರೆ ಇಲ್ಲಿ ಮನೆಯವ್ರು ಯಾರಿಗೂ ಕೂಡ ಅದು ಕಾತ್ಯಾಯನಿಯ ಮಗಳು ಅನ್ನೋದು ಗೊತ್ತಾಗಿಲ್ಲ, because ಅವಳನ್ನ ಅವರು ನೋಡೇ ಇಲ್ಲ, ಚಿಕ್ಕದ್ರಲ್ಲಿ ನೋಡಿರೋದು. ಹಾಗಾಗಿ ಅವಳ ಮನೆ ಕರ್ಕೊಂಡು ಬಂದರೂ ಕೂಡ ಮನೆಯವ್ರು ಯಾರಿಗೂ ಕೂಡ ವಿಷಯ ಗೊತ್ತಾಗೋದಿಲ್ಲ. ಫೈನಲಿ ಸುಭಾಷ್ ಕರ್ಕೊಂಡು ಬರ್ತಕ್ಕಂಥ ಇನ್ವೆಸ್ಟರ್ ಕಾತ್ಯಾಯನಿ ಅವರ ಮಗಳು ಹಾಸಿನಿಯನ್ನ ಮನೆಯವರೆಲ್ಲರೂ ಕೂಡ ಅಕ್ಸೆಪ್ಟ್ ಮಾಡ್ಕೋತಾರೆ, ಇನ್ವೆಸ್ಟರ್ ಆಗಿ ಪಾರ್ಟ್ನರ್ ಆಗಿ ಸ್ವೀಕರಿಸ್ತಾರೆ. ಆದರೆ ಇದಕ್ಕೆ ಸಾಧನ ಎಷ್ಟೇ ಅಡ್ಡಿಪಡಿಸಿದ್ರು ಕೂಡ ಯಾವುದೇ ಕಾರಣಕ್ಕೂ ಸಾಧನ ವರ್ಕೌಟ್ ಆಗೋದಿಲ್ಲ, ಸಾಧನ ಪ್ಲಾನ್. ಹಾಗಿದ್ರೆ ಮುಂದೆ ಏನಾಗುತ್ತೆ ತಿಳ್ಕೊಬೇಕು ಅಂದರೆ ಈಗಲೇ ನಿಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಮುಂದಿನ ವೀಡಿಯೋಗೋಸ್ಕರ ವೇಟ್ ಮಾಡೋದನ್ನು ಮರಿಬೇಡಿ.